ನಮ್ಮ ಮಾನ್ಯ ಸಭಾಪತಿಗಳು ಹಾಗೂ ಅತಿಥಿ ಗಣ್ಯರು, ಕಿನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಮಾಲಿನಿ, ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಫಾರೂಕ್ ಸರ್, ಸದಸ್ಯರಾಗಿರುವಂತಹ ಸಿರಾಜುದ್ದೀನ್ ಹಾಗೂ ಶ್ರೀಮತಿ ಲಕ್ಷ್ಮಿ, ನಮ್ಮ ಶಾಲಾ SDMC ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಗಿರಿಜಾ, ಈ ಕಟ್ಟಡದ ಕಾಂಟ್ರಾಕ್ಟರ್ ಆಗಿರುವಂತಹ ಶ್ರೀಯುತ ಅಶ್ರಫ್ ಸರ್, ಶೇಖ್ ಮರ್ಕಜ್ನ ಅಧ್ಯಕ್ಷರಾಗಿರುವಂತಹ ಅಬೂಬಕರ್ ಸರ್, ಧಾರ್ಮಿಕ ಮುಖಂಡರಾಗಿರುವಂತಹ ಇಬ್ರಾಹಿಂ ಹಾಜಿ, ಕೇಶವ ಶಿಶು ಮಂದಿರದ ಸಂಚಾಲಕರಾಗಿರುವಂತಹ ನಾರಾಯಣ್ ಕಜೆಯವರು, ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯ ಸಂಚಾಲಕರಾಗಿರುವಂತಹ ಬಾಬು ಶಾಸ್ತ್ರ, ಕೋಟೆಕಾರ್ ವ್ಯವಸಾಯ ಸೇವಾ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಅಬುಸಾಲಿ ಇವರು, ನಮ್ಮ ಪಂಚಾಯತ್ನ PDO ಆಗಿರುವಂತಹ ಶ್ರೀಮತಿ ತುಳಸಿ ಮೇಡಮ್ ಇವರು, ನಮ್ಮ CRP ಆಗಿರುವಂತಹ ಹರೀಶ್ ಸರ್ ಇವರು, ಬ್ರಹ್ಮ ಮುಗೇರ ದೇವಸ್ಥಾನದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಚರಣ್ ಇವರು, ನಮ್ಮ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರಾಗಿರುವಂತಹ ಶ್ರೀಮತಿ ಶಾರದಾ ಐಲ್ ಮೇಡಮ್ ಇವರು, ಪ್ರಸ್ತುತ ಈಗ ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಶ್ರೀಮತಿ ಯಶೋಧ ಟೀಚರ್ ಇವರು, ತಾವೆಲ್ಲರೂ ಕೂಡ ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೇ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿವನಗಳ ನಾಡು, ಜಯ ಹೇ ರಸ ಋಷಿಗಳ ಬೀಡು, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸಾಲಿನಲ್ಲಿ ಅಮೃತ ಶಾಲಾ ಸೌಲಭ್ಯ ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವಂತಹ ನೂತನ ಕೊಠಡಿಯ ಉದ್ಘಾಟನೆಯ ಕಾರ್ಯಕ್ರಮವನ್ನು ಇಂದು ನಾವು ಹಮ್ಮಿಕೊಂಡಿದ್ದೇವೆ. ಸುಮಾರು 3-4 ತಿಂಗಳಿಂದ ನಾವು ಕಾತುರದಿಂದ ಕಾಯ್ತಾ ಇದ್ದೆವು, ಈ ಕೊಠಡಿ ಯಾವಾಗ ಉದ್ಘಾಟನೆ ಆಗ್ತದೆ ಅಂತೇಳಿ. ಯಾಕಂದ್ರೆ ದಾನಿಗಳಿಂದ ಸಂಗ್ರಹಿಸಿದಂತಹ ಸ್ಮಾರ್ಟ್ ಟಿವಿ, 4 ಕಂಪ್ಯೂಟರ್ಗಳನ್ನು ಅದರೊಳಗೆ ನಾವು ಅಳವಡಿಸಿಕೊಂಡಿದ್ದೇವೆ. ಮಕ್ಕಳಿಗೆ ಅದರ ಮೂಲಕ ಪಾಠ ಮಾಡಬೇಕು ಎನ್ನುವಂತಹ ಒಂದು ದೃಷ್ಟಿಯಿಂದ ಕಾಯ್ತಾ ಇದ್ದೆವು. ಅಂತಹ ಸುದಿನ ಇವತ್ತು ನಮಗೆ ಕೂಡಿ ಬಂದಿದೆ. ಉದ್ಘಾಟನೆಗೈದಂತಹ ನಮ್ಮ ಹೆಮ್ಮೆಯ ನೇತಾರ, ಜನಾನುರಾಗಿ, ಕರಾವಳಿಯ ಹೆಮ್ಮೆಯ ಪುತ್ರ, ಸದನವೀರ ಎಂದೇ ಖ್ಯಾತಿಯಾಗಿರುವ ಕರ್ನಾಟಕ ಘನ ಸರ್ಕಾರದ ಸಭಾಪತಿಗಳು ಹಾಗೂ ನಮ್ಮ ಶಾಸಕರೂ ಆಗಿರುವಂತಹ ಸನ್ಮಾನ್ಯ ಶ್ರೀ UT Khader ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬು ಹೃದಯದ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಕಿನ್ಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಶ್ರೀಮತಿ ಮಾಲಿನಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಕಿನ್ಯ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಶ್ರೀಯುತ ಫಾರೂಕ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಕಿನ್ಯ ಪಂಚಾಯತ್ನ ಸದಸ್ಯರು ಶ್ರೀಯುತ ಸಿರಾಜುದ್ದೀನ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಮತಿ ಲಕ್ಷ್ಮಿ ಸದಸ್ಯರು ಕಿನ್ಯ ಗ್ರಾಮ ಪಂಚಾಯತ್ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತ್ನ PDO ರವರಾದಂತಹ ಶ್ರೀಮತಿ ತುಳಸಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ನಮ್ಮ ಗುತ್ತಿಗೆದಾರರ ಶ್ರೀಯುತ ಅಶ್ರಫ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇನ್ನೊಬ್ಬರು ನಮ್ಮ ಗುತ್ತಿಗೆದಾರರು ಶ್ರೀಯುತ ಅಬ್ಬಾಸ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೇಶವ ಶಿಶು ಮಂದಿರ ಇಲ್ಲಿಯ ಸಂಚಾಲಕರು ನಾರಾಯಣ ಕಜೆ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮರ್ಕಜ್ನ, ನಮ್ಮ ಹತ್ತಿರದ ಮರ್ಕಜ್ ಇಲ್ಲಿಯ ಅಧ್ಯಕ್ಷರು ಶ್ರೀಯುತ ಅಬೂಬಕರ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಬ್ರಹ್ಮಮುಗೇರ ಮಹಾಕಾಳಿ ದೇವಸ್ಥಾನ ಇಲ್ಲಿಯ ಅಧ್ಯಕ್ಷರು ಶ್ರೀಯುತ ಚರಣ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಧಾರ್ಮಿಕ ಮುಖಂಡರು ಶ್ರೀಯುತ ಇಬ್ರಾಹಿಂ ಹಾಜಿ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತ ಬಾಬು ಶಾಸ್ತ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೋಟೆಕಾರು ವ್ಯವಸಾಯ ಸೇವಾ ಸಂಘದ ಉಪಾಧ್ಯಕ್ಷರು ಅಬು ಸಾಲೆ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಜಿ ಪಂಚಾಯತ್ ಮೆಂಬರ್ ಆದಂತಹ ಶ್ರೀಯುತ ಮಹಮ್ಮದ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ನಿವೃತ್ತ ಮುಖ್ಯ ಶಿಕ್ಷಕಿ ಶ್ರೀಮತಿ ಶಾರದಾ ಐಲ್ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ SDMC ಅಧ್ಯಕ್ಷರು ಶ್ರೀಮತಿ ಗಿರಿಜಾ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಇಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ CRP ಅವರಾದಂತಹ ಶ್ರೀಯುತ ಹರೀಶ್ ಸರ್ ಇದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸ್ವಾಗತವನ್ನು ಕೋರಿದಂತಹ ನಿಮಗೂ ಕೂಡ ಸ್ವಾಗತ. ಕಾರ್ಯಕ್ರಮದ ಮುಂದಕ್ಕೆ ನಮ್ಮ ಹೆಮ್ಮೆಯ ನೇತಾರರು ನಮ್ಮ ಶಾಲೆಗೆ ಬಂದಿರುವುದೇ ಒಂದು ಸುಯೋಗ. ಆದ್ದರಿಂದ ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರ್ತದೆ. ಮಾನ್ಯ ಸಭಾಪತಿಗಳು ನಮ್ಮ ಈ ಕಿರು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಗುತ್ತಿಗೆದಾರರ ಪರಿಶ್ರಮವು ತುಂಬಾ ಅಗತ್ಯ. ಅಂತೆಯೇ ನಮ್ಮ ನೂತನ ಕಟ್ಟಡವು ಸುಸಜ್ಜಿತವಾಗಿ ನಿರ್ಮಾಣವಾಗಲು ಕಾರಣೀಕರ್ತರಾದಂತಹ ಗುತ್ತಿಗೆದಾರರಾದಂತಹ ಶ್ರೀಯುತ ಅಶ್ರಫ್ ರವರು, ಇವರನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸುವುದು ನಮ್ಮ ಕರ್ತವ್ಯ. ಈ ಕಿರು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮೀನಾದಿ. ಈ ಶಾಲೆಯಲ್ಲಿ ನೂತನ ಕೊಠಡಿ ಮತ್ತು ಆ ಕಂಪ್ಯೂಟರ್ ಲ್ಯಾಬಿನ ಉದ್ಘಾಟನೆಯ ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಅಂತ ಶ್ರೀ ಮಾರುತಿ ಪೂಜಾರ್ ಅವರೇ, ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ಅಂತ ಫಾರೂಕ್ ರವರೇ, ಅದೇ ರೀತಿ ಗ್ರಾಮದ ಮಾಜಿ ಉಪಾಧ್ಯಕ್ಷರು, ಎಲ್ಲ ಕೆಲಸ ಕಾರ್ಯನಿರ್ವಹಿಸಿದ ಸರ್ಪಂಚ್ ಅಂತ ಸಿರಾಜ್ ಕಿನ್ಯರ್ ಅವರೇ, ನಮ್ಮ ಅತ್ಯಂತ ಗೌರವ ಹಿರಿಯಂತ ನಾರಾಯಣನವರೇ, ಕೋಟೆಕಾರ್ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷ ಸನ್ಮಿತ ಅಂತ ಅಫ್ಸಾಲ್ ಅವರೇ, ನಮ್ಮ ಅತ್ಯಂತ ಗೌರವಿತರು ಹಿರಿಯರಾಗಿರುವಂತಹ ಬಾಬಣ್ಣ ಬಾಬು ಪೂಜಾರ್ ಅವರೇ, ನಮ್ಮ ಗ್ರಾಮ ಸಮಿತಿ ಅಧ್ಯಕ್ಷರು ಹಿರಿಯ ನಾಯಕರಂತ ಮೊಹಮ್ಮದ್ ಅಕ್ಕನವರೇ, ಗೌರವದಂತ ಇಬ್ರಾಹಿಂ ಅಕ್ಕನವರೇ, ನಮ್ಮ ಗುತ್ತೇದಾರಂತ ಅಬ್ಬಾಸ್ ಅಕ್ಕನವರೇ, ಅದೇ ರೀತಿ ನಮ್ಮ ಜೊತೆಲ ಅಶ್ರಫ್ ಅವರೇ, ನಮ್ಮ ಪೀಠ ಸದಸ್ಯರವರೇ, ಮಾಜಿ ಮುಖ್ಯ ಶಿಕ್ಷಕ ಶಾರದಕ್ಕನವರೇ, ಮಾಜಿ ಅಧ್ಯಕ್ಷ ಅಂತ ಲಕ್ಷ್ಮೀ ಅಕ್ಕನವರೇ, ಅದೇ ರೀತಿ ನಮ್ಮ ಗಿರಿಜಾಕ್ಕನವರೇ, ಶಾಂತವಾದ ಗಿರಿಜಾಕ್ಕನವರೇ, ಇದೊಂದು ಮುಖ್ಯ ಶಿಕ್ಷಕಿ ಅಂತ ಯಶೋಧರವರೇ, ಇನ್ನಿತರ ಎಲ್ಲ ಎಲ್ಲ ನಮ್ಮ ಹಿರಿಯ ಕಿರಿಯರೇ, ಮುಂದಿರುವ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಶಿಕ್ಷಕ ವರ್ಗದವರೇ, ಈ ಊರಿನ ಹಿರಿಯ ಗಣ್ಯ ವ್ಯಕ್ತಿಗಳೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರ, ಪದಾಧಿಕಾರಿಗಳೇ, ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಒಂದು ಅತ್ಯಂತ ಸಂತೋಷವಾಗಿದೆ. ಮೀನಾದಿಯ ಈ ಒಂದು ಶಾಲೆಯಲ್ಲಿ ಬಹುಶಃ ಇವತ್ತು ಒಂದು ಪುಟ್ಟದ ಕಟ್ಟಡಿ ಮತ್ತು ಕೆಲವು ಸವಲತ್ತು ನಿಮಗೆಲ್ಲ ಸಿಕ್ಕಿದೆ. ಆದ ಕಾರಣ ತಾವೆಲ್ಲ ಸವಲತ್ತನ್ನು ಪಡೆದುಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆದಷ್ಟು ದೊಡ್ಡ ಜನ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಡತನದಲ್ಲಿ ಹುಟ್ಟಬಹುದು, ನೀವು ಬಡತನದಲ್ಲಿ ಸಾಯ್ಬೇಕಂತ ನಿಮ್ಗೆ ಯಾರು ಕೂಡ ಹೇಳಿಲ್ಲ. ನೀವು ಬಡತನ ಕಷ್ಟ ದೂರ ಮಾಡಿ ನೆಮ್ಮದಿಯ ಜೀವನ ನಿಮಗೆ ಸ್ವಾಭಿಮಾನ ನಿಮ್ಮ ತಂದೆ ತಾಯಿಯಿಂದ ಕೊಡದಿದ್ರೆ ಅದು ಶಿಕ್ಷಣ ಮಾತ್ರ ಸಾಧ್ಯ. ಆದ ಕಾರಣ ಯುವಕರು ಈಗಾಗಲೇ ಅದಕ್ಕೆ ಯುವತಿಯರು ತಯಾರಾಗಬೇಕು. ಮುಂದಿನ 10 ವರ್ಷಗಳ ನಂತರ ಈ ಒಂದು ಗ್ರಾಮದ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ಇಂಜಿನಿಯರ್ ಆಗಬೇಕು, ಅಡ್ವೊಕೇಟ್ ಆಗಬೇಕು, ಪೊಲೀಸ್ ಆಫೀಸರ್ ಆಗಬೇಕು, ದೊಡ್ಡ ಮಟ್ಟಕ್ಕೆ ಹೋಗುವಂತ ಕನಸನ್ನು ಕಂಡು ನನಸು ಮಾಡಬೇಕು. ಕನಸು ಮತ್ತು ನನಸಿಗಿರುವಂತಹ ಸ್ವಲ್ಪ ಮಟ್ಟದ ವ್ಯತ್ಯಾಸ ಪ್ರಯತ್ನ. ಆದ ಕಾರಣ ಕನಸಿಟ್ಟುಕೊಂಡು ಸ್ವಲ್ಪ ಪ್ರಯತ್ನ ಮಾಡಿ ಅದೆಲ್ಲ ಕೂಡ ನನಸಾಗ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ.
ಬಹುಶಃ ಇವತ್ತು ನಾವು ಶೈಕ್ಷಣಿಕ ನನ್ನ ಕ್ಷೇತ್ರ ವ್ಯಾಪ್ತಿಯ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಕ್ರಾಂತಿಕಾರಿ ಯೋಜನೆ ನಾವು ಹಮ್ಮಿಕೊಂಡಿದ್ದೇವೆ. ಅದು ಎಲ್ಲ ಶಾಲೆಗಳಲ್ಲಿ ಕೂಡ ಮೂಲಭೂತ ಸೌಕರ್ಯದ ಕೊಠಡಿ ಮತ್ತು ಇನ್ನಿತರ ಸವಲತ್ತು ಕೊಡುವಂತ ವ್ಯವಸ್ಥೆ. ಯಾಕಂತ ಹೇಳಿದ್ರೆ ಕ್ಷೇತ್ರ ಉದ್ದಗಲಕ್ಕೂ 90% ಇವತ್ತು ರಸ್ತೆ ಆಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗೆ ಎಷ್ಟು ಟ್ಯಾಂಕ್ ಬೇಕು, ನೀರಿನ ವ್ಯವಸ್ಥೆ ಎಲ್ಲ ಕೂಡ ಆಗಿದೆ. ಕರೆಂಟಿನ ವ್ಯವಸ್ಥೆಯನ್ನು 30 ವರ್ಷ ಆದರೂ ಕೂಡ ಕಡಿಮೆ ಆಗದ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಿ ಕಿನ್ಯದಲ್ಲಿ ಸಬ್ಸೆಕ್ಷನ್ ಕೂಡ ನಮ್ಮ ಸೆಕ್ಷನ್ ಓಪನ್ ಆಗುವಂತ ವಿಚಾರ ಕೂಡ ಆಗಿದೆ. ನಮ್ಮ ನೆಕ್ಸ್ಟ್ ಉದ್ದೇಶ ಇರೋದೇ ಅದು ಆರೋಗ್ಯ ಮತ್ತು ಶೈಕ್ಷಣಿಕವಾಗಿ. ಅದಕ್ಕಾಗಿ ಬರೀ ನಿಮ್ಮ ಗ್ರಾಮ ಅಲ್ಲ, ಎಲ್ಲಾ ಗ್ರಾಮದಲ್ಲಿ ಕೂಡ ಎಲ್ಲಾ ಶಾಲೆಗೆ ಒಂದು ಅನುದಾನ ಮೀಸಲು ಕೆಲಸ ಆಗಿದೆ. ಬರೀ ನಿಮ್ಮ ಕಿನ್ಯ ಗ್ರಾಮಕ್ಕೆ ಸುಮಾರು 52 ಲಕ್ಷ ಕಲರಿಂಗ್ ಬಹುಶಃ ಒಂದು ಎರಡು ವರ್ಷಗಳ ಹಿಂದೆ ಅದು ಕ್ಲಾಸ್ ರೂಮ್ ನೋಡುವಾಗ ಎಲ್ಲ ಬಿದ್ದಿತ್ತು. ಬಹುಶಃ ಪೇಪರ್ನವರು ಕೂಡ ಹಾಕಿದ್ರು. ಬಹುಶಃ 6 ತಿಂಗಳ ಒಳಗಡೆ ಆ ಬಿದ್ದಂತ ಕ್ಯಾಂಪಸ್ ಅನ್ನು ನೋಡಿದ್ರೆ ಇವತ್ತು ಅತ್ಯಂತ ಸುಸಜ್ಜಿತವಾದ ಇಡೀ ಒಂದು ಬಿಲ್ಡಿಂಗ್ ಇವತ್ತು ಆಗಿ ಸುಮಾರು 52 ಲಕ್ಷ ರೂಪಾಯಿಯಲ್ಲಿ ಆ ಕಟ್ಟಡ ನಾವು ಇವತ್ತು ಕಟ್ಟಿ ಇವತ್ತು ಆಗಿದೆ. ಇಲ್ಲಿ ಸುಮಾರು 10 ಲಕ್ಷ, 12 ಲಕ್ಷ ಸುಮಾರು ಇಲ್ಲಿ ಖರ್ಚು ಮಾಡಿ ಅಂದ್ರೆ 54 ಲಕ್ಷ ರೂಪಾಯಿ. ಮತ್ತೆ ಆ ಉಕ್ಕುಡಕ್ಕೆ 15 ಲಕ್ಷ ಅಂದ್ರೆ 79ರಿಂದ 80 ಲಕ್ಷ ರೂಪಾಯಿ ತನಕ ಬರೀ ಈ ಒಂದು ಕಿನ್ಯ ಗ್ರಾಮಕ್ಕೆ ಬರೀ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಮಾತ್ರ ನಮ್ಮ ಅನುದಾನವನ್ನು ನಾವು ಇವತ್ತು ಮೀಸಲು ಇವತ್ತು ಇಟ್ಟಿದ್ದೇವೆ. ಯಾಕೆ ರಸ್ತೆಗೆ ಬೇಕಾದ ಮತ್ತೆ ಕೊಡುವಂತ ಹೇಳಿಕೊಂಡು ನಿಮ್ಮ ಶಾಲಾ ಕೊಠಡಿಗಳನ್ನು ಸುಸಜ್ಜಿತ ಮಾಡುವ ಕೆಲಸ ನಾವು ಜಾರಿಗೆ ನಾವು ತಂದಿದ್ದೇವೆ. ಆದ ಕಾರಣ ಇದೆಲ್ಲ ಅತ್ಯಂತ ನೀವು ದೊಡ್ಡ ಉತ್ತಮವಾದ ಕೆಲಸ ನಿರ್ವಹಿಸಬೇಕಾದ್ರೆ ಆದಂತ ಯೋಜನೆ. ಆದ ಕಾರಣ ಇಲ್ಲಿ ಬಹುಶಃ ಒಂದು ಈ ಕೊಠಡಿಗಳನ್ನು ಕೂಡ ಸುಸಜ್ಜಿತ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ನಮಗೆ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಬೇಕು. ಈ ಶಾಲೆಯಲ್ಲಿ ತಾವೆಲ್ಲರೂ ಕೂಡ ಸೇರಿ ಉತ್ತಮವಾಗಿ ತಮ್ಮ ಶಿಕ್ಷಕ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಹೆಚ್ಚಿಗೆ ಮಾಡಿದಾಗ ಕ್ಲಾಸ್ ರೂಮ್ ಹೆಚ್ಚಿಗೆ ಬರೋಕ್ಕೆ ಅವಕಾಶ ಆಗ್ತದೆ. ಆದ ಕಾರಣ ಬಹುಶಃ ಇದನ್ನು ನಾನು ಅದಕ್ಕೆ ಕಷ್ಟಪಟ್ಟೆ ಗುತ್ತಿಗೆದಾರರಿಗೆ ಒಂದು ಹೇಳ್ಬೇಕು. ಅಲ್ಲಿ ಪಕ್ಕದಲ್ಲಿ ಹಳೆಯ ಒಂದು ಬಿಲ್ಡಿಂಗ್ ಇದ್ದಾಗ ಅದನ್ನು ಒಂದು ಪೇಂಟ್ ಮಾಡಿದ್ರೆ ಇದನ್ನು ಜಾಸ್ತಿ ಖರ್ಚಾಗೋಲ್ಲ. ನೀನು ನಮ್ಮನ್ನೆಲ್ಲ ಮನೆ ಕರೆದ್ರೆ 10,000 ಊಟ ಮಾಡಿ ಹಾಕ್ತೀಯ. ಅದರ ಬದಲು ಬಹುಶಃ ನೀನು ನಮ್ಮನ್ನೆಲ್ಲ ಮನೆ ಕರೆಸಿ ಬಿರಿಯಾನಿ, ಕೋಳಿ, ಮಟನ್, ಚಿಕನ್ 25 ಐಟಮ್ ಮಾಡ್ತಾನೆ ನಾವು ಐದರಲ್ಲಿ ಖರ್ಚು ಮಾಡ್ತಾರೆ. ಅದನ್ನು ಮಾಡುವ ಬದಲು ಇವರಿಗೆ ಇವತ್ತು ಪೇಂಟ್ ಮಾಡಿಕೊಡಿ. ಒಂದು ವರ್ಷದ ಯಾವುದೇ ಊಟ ನಮಗೆ ಕಾಫಿ ಬೇಡ. ಆದ ಕಾರಣ ಪೇಂಟ್ ಮಾಡಿದ್ರೆ ಅದು ದೊಡ್ಡ ಪ್ರಯೋಜನ ಆಗುವ ವಿಚಾರ ಇವತ್ತು ಆಗ್ತದೆ. ಆದ ಕಾರಣ ಮುಖ್ಯ ಶಿಕ್ಷಕ ಮತ್ತು ಎಲ್ಲ ಶಿಕ್ಷಕ ವರ್ಗದವರು ನಿಮ್ಮ ಪ್ರೀತಿ, ಅತ್ಯಂತ ಪ್ರೀತಿಯಿಂದ ನಿಮ್ಮ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕಂತ ಹೇಳಿಕೊಂಡು ಬೇರೆ ಬೇರೆ ತಮ್ಮ ಒಂದು ಬಹುಶಃ ನಮ್ಮ ಇಲ್ಲಿ 9ನೇ ಕ್ಲಾಸ್ ಕೂಡ ಪ್ರಾರಂಭ ಮಾಡ್ಲಿಕ್ಕೆ ಅಂತ ಹೇಳಿದ್ದಾರೆ. 9ನೇ ಕ್ಲಾಸ್ ಪ್ರಾರಂಭ ಮಾಡೋದು ಸಮಸ್ಯೆ ಅಲ್ಲ, ಇನ್ನು 10ನೇ ಕ್ಲಾಸ್ಗೆ ಏನ್ ಮಾಡ್ತೀವಿ ಆವಾಗ ಸಮಸ್ಯೆ ಬರ್ತದೆ. ಆದ ಕಾರಣ ನೀವು 9 10ನೇ ಕ್ಲಾಸ್ ಸಮಸ್ಯೆ ಬರುವಾಗ ಈ ಸಮಸ್ಯೆ 9ನೇ ಸಹಿಸಿಕೊಂಡು ಬಹುಶಃ ತಾವು ಇದ್ದಂತ ಸ್ಕೂಲಿಗೆ ಹೋದ್ರೆ ಅದು ಬಹುಶಃ ಅವರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸುಲಭವಾಗಿ ತಮ್ಮ ಶಿಕ್ಷಣ ನಡೆಸಲಿಕ್ಕೆ ಆಗ್ತದೆ. ಆದರೂ ಕೂಡ ಯಾವುದೊಂದು ರೀತಿಯಿಂದ ಮುಂದಿನ ದಿನದಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದು ಹೈಸ್ಕೂಲ್ ಬಂದಾಗ ಅದು ನಾವು ಕಿನ್ಯಾ ಗ್ರಾಮದಲ್ಲಿ ನಾವು ಅದನ್ನು ಪ್ರಾರಂಭ ಮಾಡ್ತೇವೆ ಅಂತ ಕೂಡ ನಾನು ಹೇಳಿಕೆ ನಾನು ಇವತ್ತು ಅದಕ್ಕಾಗಿ ನಾನು ನಿಮಗೆಲ್ಲ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಅತ್ಯಂತ ಅಭಿವೃದ್ಧಿಯ ಗ್ರಾಮವಾಗಿ ಕಿನ್ಯಾ ಇವತ್ತು ಪರಿವರ್ತನೆ ಆಗ್ತದೆ. ಆಗ್ಬೇಕಾದ್ರೆ ತಾವೆಲ್ಲ ಅತ್ಯಂತ ಸುಶಿಕ್ಷಿತರಾಗಿದ್ದುಕೊಂಡು ಬಹುಶಃ ಇಲ್ಲಿ ಎಲ್ಲ ಹಿರಿಯರಂತ ಪರಂಪರೆ ಮತ್ತು ಸಂಸ್ಕೃತಿ ಕಿನ್ಯಾ ಗ್ರಾಮದಲ್ಲಿ ಎಲ್ಲ ಜಾತಿ ಎಲ್ಲ ಮತದ ವರ್ಗದವರು ಪ್ರೀತಿ ವಿಶ್ವಾಸದ ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ಎಲ್ಲರೂ ಕೂಡ ಸೋದರತೆಯಿಂದ ಈ ಗ್ರಾಮದ ಏಕತೆ ಸೌಹಾರ್ದತೆ ಅಭಿವೃದ್ಧಿಗೆ ಪೂರಕವಾದ ಒಗ್ಗಟ್ಟಿನ ಒಂದು ದೊಡ್ಡ ಮಟ್ಟದ ಶಕ್ತಿ ಕೇಂದ್ರದ ಕಿನ್ಯಾ ಗ್ರಾಮ. ಆ ದೊಡ್ಡ ಮಟ್ಟದ ವ್ಯಕ್ತಿ ಒಂದು ಸಣ್ಣ ಮಟ್ಟದ ಸಂಸ್ಕೃತಿಯನ್ನು ತಾವು ಸಣ್ಣದಿಂದಲೇ ಶಾಲಾ ಸಮಯದಿಂದಲೇ ಇವತ್ತು ಪ್ರಾರಂಭ ಮಾಡುವಂತ ಅವಕಾಶ ಇವತ್ತು ಆಗ್ಬೇಕಂತ ನಾನು ಹೇಳಿಕೊಂಡು ನಿಮ್ಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಮತ್ತೆ ಬಹಳಷ್ಟು ಕಾರ್ಯಕ್ರಮದ ಕಾರಣ ಸ್ವಲ್ಪ ಬೇಗ ಹೋಗುತ್ತಲ್ಲ.
ಇವತ್ತಿನ ನಮ್ಮ ನೂತನ ಕೊಠಡಿಯ ಉದ್ಘಾಟನೆಗೈದ ವಿಧಾನಸಭೆಯ ಸಭಾಧ್ಯಕ್ಷರು ಹಾಗೂ ನಮ್ಮ ನೆಚ್ಚಿನ ಸಚಿವರು ಆಗಿರುವಂತಹ ಸನ್ಮಾನ್ಯ UT Khader ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ.